ಬೆಂಗಳೂರಿನಲ್ಲಿ 7 ಕೋಟಿ 11 ಲಕ್ಷ ದರೋಡೆ ಕೇಸ್, ಸಿಎಂಎಸ್ ಸಿಬ್ಬಂದಿ ಮೇಲೆ ಹೆಚ್ಚಿದ ಅನುಮಾನ, ರಾಬರಿ ಗ್ಯಾಂಗ್ಗಾಗಿ ಪೊಲೀಸರ ತಲಾಶ್. ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತಿಟ್ಟ ಕೇಸ್, ಇಂದು ಕೋರ್ಟ್ಗೆ ಎಸ್ಐಟಿ ಚಾರ್ಜ್ ಶೀಟ್ ಸಾಧ್ಯತೆ. ಸಿಎಂ ಗೃಹ ಸಚಿವರ ಜೊತೆ ಅಧಿಕಾರಿಗಳ ಸಭೆ. ಸಿದ್ದರಾಮಯ್ಯ ಸರ್ಕಾರಕ್ಕೆ 2.5 ವರ್ಷ 2 ದಿನ ತವರು ಕ್ಷೇತ್ರದಲ್ಲಿ ಸಿಎಂ ರೌಂಡ್ಸ್. ಸಿದ್ದು ವೇದಿಕೆ ಭಾಷಣದತ್ತ ಎಲ್ಲರ ಚಿತ್ತ. ನಾಯಿ ಮುಟ್ಟುವ ನೆಪದಲ್ಲಿ ಮಹಿಳೆಗೆ ಲೈಂಗಿಕ ಕಿರುಕುಳ, ಬೆಂಗಳೂರಲ್ಲಿ ಆರೋಪಿ ವಿಘ್ನೇಶ್ ಬಂಧನ. ಜ್ಞಾನಭಾರತಿ ಪೊಲೀಸರ ಕಾರ್ಯಾಚರಣೆ. ಕೆಲವೇ ಕ್ಷಣಗಳಲ್ಲಿ ನಿತೀಶ್ ಕುಮಾರ್ ಪದಗ್ರಹಣ, 10ನೇ ಬಾರಿ ಸಿಎಂ ಆಗಿ ಪಲ್ಟು ಕುಮಾರ್ ಶಪಥ. ಪ್ರಧಾನಿ ಮೋದಿ, ಅಮಿತ್ ಶಾ ಸೇರಿ ಹಲವು ಗಣ್ಯರು ಭಾಗಿ.